ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಾಗರ ಪಂಚಮಿ ಹಬ್ಬದ ದಿವಸ ಹಾಕುವಂತಹ ನಾಗದೇವರ ರಂಗೋಲಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಫ್ರೆಂಡ್ಸ್, ಈ ರೀತಿ ಮೊದಲಿಗೆ 3 ಚುಕ್ಕಿಗಳನ್ನು ಈ ರೀತಿ ಉದ್ದುದ್ದಾಗ ಇಟ್ಕೋಬೇಕು. ಉದ್ದುದ್ದಾಗ ಸಣ್ಣ ಸಣ್ಣದಾಗಿ ಇಲ್ಲಿ ನಾ ಇಟ್ಕೊಂಡಿನಲ್ಲ ಫ್ರೆಂಡ್ಸ್, ಆ ರೀತಿ ಮೂರು ಚುಕ್ಕಿಗಳನ್ನು ಈ ರೀತಿ ಇಟ್ಕೋಬೇಕು. ಆ ನಂತರ 2 ಅಡ್ಡ ಚುಕ್ಕೆ, ಆ ನಂತರ ಕೊನೆಯದಾಗಿ ಒಂದು ಉದ್ದ ಚುಕ್ಕೆ ಈ ರೀತಿ ಇಟ್ಕೊಂಡ್ಬಿಟ್ಟು ಈ ರೀತಿ ನಾನು ಇಲ್ಲಿ ತೋರಿಸುವ ಹಾಗೆ ಅದು ಮಾಡ್ಕೋತಾ ಬಂದರೆ ನಾಗದೇವರ ರಂಗೋಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ರಂಗೋಲಿ 3 ಚುಕ್ಕಿದಾದರೂ ನಡೀತೆ, ಮತ್ತು 5 ಚುಕ್ಕಿದು ರಂಗೋಲಿ ಕೂಡ ಬರುತ್ತೆ, ಮತ್ತು 7 ಚುಕ್ಕಿದು ರಂಗೋಲಿ ಕೂಡ ಇದೇ ರೀತಿಯೇ ನಾವು ಹಾಕೋತಾ ಹೋದರೆ ಬರುತ್ತೆ ನೋಡಿ ಫ್ರೆಂಡ್ಸ. ಅಂದರೆ ಇದು ಬೆಸ ರೀತಿಯಲ್ಲಿ ಈ ರಂಗೋಲಿನ ನಾವು ಹಾಕಬೇಕಾಗುತ್ತೆ ನೋಡ್ರಿ. ಸಮ ಚುಕ್ಕಿಗಳಿಂದ ಈ ರಂಗೋಲಿ ಹಾಕ್ಲಿಕ್ಕೆ ಬರಂಗಿಲ್ಲ. ಈ ರೀತಿ 3, 5, 7, 9 ಈ ರೀತಿ ನಾವು ಚುಕ್ಕಿಯನ್ನು ಇಟ್ಕೊಂಡ್ಬಿಟ್ಟು ಈ ರಂಗೋಲಿನ ನಾವು ಹಾಕ್ಬೋದು ನೋಡ್ರಿ. ನೋಡ್ರಿ ನೀವು ಫ್ರೆಂಡ್ಸ, ಇವಾಗ ರಂಗೋಲಿ ರೆಡಿ ಆಯ್ತು ನೋಡ್ರಿ. ಇದನ್ನು ನಾಗರ ಪಂಚಮಿ ಹಬ್ಬದ ದಿವಸ ಹಾಕೋದ್ರಿಂದ ಏನೋ ಒಂಥರ ಹಬ್ಬಕ್ಕೆ ಕಳೆ ಬಂದಂಗೆ ಆಗುತ್ತೆ ನೋಡ್ರಿ. ಮನೆ ಮುಂದೆ ನೀವು ಕೂಡ ಈ ರಂಗೋಲಿನ ಹಬ್ಬದ ದಿವಸ ಹಾಕ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ.